ನಮಸ್ಕಾರ ಸ್ನೇಹಿತರೆ, ನಿನ್ನೆ ದಿನ ಯಾರೋ ಒಬ್ರು ಟೀಚರು ಆ ಒಬ್ಬ ಹುಡುಗಂಗೆ ಹೇಳ್ತಾ ಇದ್ರು, ಸ್ಟೂಡೆಂಟ್ಗೆ. ಆ ವಿಷಯ ಕೇಳಿದ್ಮೇಲೆ ಸ್ವಲ್ಪ ಯೋಚನೆ ಮಾಡೋಂಗಾಯ್ತು. ಆ ಟೀಚರ್ ಹೇಳ್ತಾ ಇದ್ದಿದ್ದು ಸರಿಯಾಗೇ ಇದೆ ಅನ್ನಿಸ್ತು. ಏನಂತಂದ್ರೆ ಅವರು ಆ ಹುಡುಗಂಗೆ ಹೇಳ್ತಾ ಇದ್ರು, ನೋಡಪ್ಪ ನೀನು ಯಾರೋ ಆಗ್ಬೇಕು ಅಂತ ಯೋಚನೆ ಮಾಡ್ಬೇಡ, ನೀನು ಏನಾಗ್ಬೋದು ಅದರಲ್ಲಿ ಚೆನ್ನಾಗಾಗೋ ಅಷ್ಟೇ. ಅರ್ಥ ಆಯ್ತಲ್ಲ? ಫಾರ್ ಎಕ್ಸಾಂಪಲ್, ಈಗ ಒಂದು ಕೊತ್ತಂಬರಿ ಗಿಡ ಇರುತ್ತೆ. ಆ ಕೊತ್ತಂಬರಿ ಗಿಡ ನಾನು ತುಂಬಾ ಒಳ್ಳೆ ಕೊತ್ತಂಬರಿ ಗಿಡ ಆಗ್ತೀನಿ ಅಂತ ಯೋಚನೆ ಮಾಡ್ಬೇಕು, ತೆಂಗಿನ ಮರ ಆಗ್ತೀನಿ ಅಂತ ಯೋಚನೆ ಮಾಡಬಾರ್ದು. ಅರ್ಥ ಆಯ್ತಲ್ಲ? ಫಾರ್ ಎಕ್ಸಾಂಪಲ್, ಒಂದು ಆನೆ ಇರುತ್ತೆ. ಆನೆ ನೆಲದ ಮೇಲೆ ನಡಿತೀನಿ ಅಂತ ಯೋಚನೆ ಮಾಡ್ಬೇಕು, ಅದು ಪಕ್ಷಿ ತರ ಹಾರ್ತೀನಿ ಅಂತ ಯೋಚನೆ ಮಾಡಬಾರ್ದು. ಅರ್ಥ ಆಯ್ತಲ್ಲ? ಆದ್ರೆ ಏನ್ ಮಾಡ್ಬೋದು, ಒಂದು ಆನೆ ತುಂಬಾ ಒಳ್ಳೆ ಆನೆ ಆಗ್ಬೋದು, ಒಂದು ಕತ್ತೆ ತುಂಬಾ ಒಳ್ಳೆ ಕತ್ತೆ ಆಗ್ಬೋದು, ಒಂದು ಕೊತ್ತಂಬರಿ ಗಿಡ ಇನ್ನೂ ತುಂಬಾ ಒಳ್ಳೆ ಕೊತ್ತಂಬರಿ ಗಿಡ ಆಗ್ಬೋದು. ಅರ್ಥ ಆಯ್ತಲ್ಲ? ಆ ತರ ಯೋಚನೆ ಮಾಡ್ಕೊಂಡ್ರೆ ನೀನು ಸಂತೋಷವಾಗಿರ್ತೀಯ ಅಂತ ಹೇಳ್ತಾ ಇದ್ರು. ಸ್ನೇಹಿತರೆ, ಮೇಲ್ನೋಟಕ್ಕೆ ಇದು ಸರಿ ಅನ್ನಿಸ್ಬಿಡುತ್ತೆ ಅಲ್ವಾ? ಆದ್ರೆ ನಾನು ಇನ್ನೊಂದು ರೀತಿ ಯೋಚನೆ ಮಾಡ್ತಾ ಇದ್ದೆ. ಏನಪ್ಪಾ ಅಂತಂದ್ರೆ, ಬಹುಶಃ ಬಹುಶಃ ಎಲ್ಲೋ ನೀರಿನಲ್ಲಿರುವ ಮೀನುಗಳು ನಾನು ತುಂಬಾ ಒಳ್ಳೆ ಚೆನ್ನಾಗಿರೋ ಮೀನಾಗೋಣ ಅಷ್ಟೇ ಅಂತ ಯೋಚನೆ ಮಾಡೋ ಎಲ್ಲ ಮೀನುಗಳು ಸಮುದ್ರದಲ್ಲೋ ನದಿಯಲ್ಲೋ ಬಹಳ ಒಳ್ಳೆ ಮೀನುಗಳಾಗೇ ಇವೆ. ಆದ್ರೆ ಅದರಲ್ಲಿ ಕೆಲವು ಮೀನುಗಳು ವಿಚಿತ್ರವಾಗಿ ಯೋಚನೆ ಮಾಡಿದ್ವಿ. ಏನಂತಂದ್ರೆ, ನಾವು ಒಳ್ಳೆ ಮೀನಾಗೋದಕ್ಕಿಂತ ಹೆಚ್ಚಾಗಿ ಆಕಾಶದಲ್ಲಿ ಹಾರುವ ಮೀನಾಗೋಣ ಅಂತ ಅಲ್ವಾ? ಆ ಹಾರುವ ಮೀನುಗಳೇ ಆ ಡಾರ್ವಿನ್ ಥಿಯರಿ ಪ್ರಕಾರ ಪಕ್ಷಿಗಳಾಗ್ಬಿಟ್ವಂತೆ ಅಲ್ವಾ? ನಾವು ಒಳ್ಳೆ ಕೋತಿಗಳಾಗೋಣ ಅಂತ ಯೋಚನೆ ಮಾಡಿದ ಕೋತಿಗಳೆಲ್ಲ ಪೊಗದಸ್ತಾದ ಬಲಿಷ್ಠವಾದ ಕೋತಿಗಳಾಗಿ ಈಗ್ಲೂ ಇವೆ. ಆದ್ರೆ ಕೆಲವು ಕೋತಿಗಳು ನಾವು ಬರೀ ಕೋತಿಗಳಷ್ಟೇ ಆಗೋದ್ ಬೇಡ, ಒಳ್ಳೆ ಮನುಷ್ಯರು ಆಗ್ಬೋದಲ್ಲ ಅಂತ ಯೋಚನೆ ಮಾಡಿದ್ವಲ್ಲ, ಆ ಕೋತಿಗಳು ಕಷ್ಟಪಟ್ಟು ಕೋತಿಗಳ ಗುಣದಿಂದ ಆಚೆ ಬಂದು ಮನುಷ್ಯರೇ ಆಗ್ಬಿಟ್ರು ಅಲ್ವಾ ಸ್ನೇಹಿತರೆ? ಎಷ್ಟ್ ಚೆನ್ನಾಗಿದೆಯಲ್ಲ. ಅಂದ್ರೆ ನಾವು ನಿಜವಾಗ್ಲೂ ಯೋಚನೆ ಮಾಡಿ ಪ್ರಯತ್ನವನ್ನ ಪಟ್ರೆ ನಮ್ಮ ಪ್ರೋಗ್ರೆಸ್ ಸ್ಲೋ ಇರ್ಬೋದು, ಆದ್ರೆ ಖಂಡಿತ ನಾವು ಅದನ್ನೆಲ್ಲ ಸಾಧಿಸ್ಬೋದು ಅಂತ ಹೇಳ್ತಾ ಇದೆಯಲ್ಲ. ಹೀಗೆ ಒಂದು ಸಣ್ಣ ಸಭೆ ನಡೀತಾ ಇತ್ತಂತೆ ಇರುವೆಗಳದು. ಎಲ್ಲ ಇರುವೆಗಳ ಬಾಸ್ ಕೇಳ್ತಾ ಇದ್ದಂತೆ ಎಲ್ಲ ಇರುವೆಗಳನ್ನು, ನೀನೇನಾಗ್ಬೇಕು ನೀನೇನಾಗ್ಬೇಕು, ಎಲ್ಲ ನಾನ್ ದೊಡ್ಡ ಇರುವೆ ಆಗ್ಬೇಕು, ನಾನ್ ಕೆಂಪು ಇರುವೆ ಆಗ್ಬೇಕು, ನಾನ್ ಕಟ್ಟಿರುವೆ ಆಗ್ಬೇಕು, ಹೀಗೆ ಬಲಿಷ್ಠವಾದ ಇರುವೆ ಆಗ್ಬೇಕು, ಈ ತರ ಯೋಚನೆ ಮಾಡ್ತಿತ್ತಂತೆ. ಅಲ್ಲ, ಸಣ್ಣ ಇರುವೆ ಇತ್ತಂತೆ. ಅದ್ ಹೇಳ್ತಂತೆ, ನಾನು ಒಂದು ಚಿಟ್ಟೆ ಆಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇದನ್ನ ಕೇಳ್ತಾ ಇದ್ದಂಗೆನೆ ಎಲ್ಲ ಇರುವೆಗಳು ನಗಕ್ ಶುರು ಮಾಡೋದು, ನೀನಾ ಚಿಟ್ಟೆ ಆಗೋದು, ನೀನ್ ಇರುವೆ, ನೀನ್ ಚಿಟ್ಟೆ ಆಗಕ್ ಆಗಲ್ಲ ಅಂತ. ಆದ್ರೆ ಆ ಇರುವೆ ಕಷ್ಟಪಟ್ಟು ಪಟ್ಟು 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 ಕೊನೆಗೊಂದಿನ ಚಿಟ್ಟೆ ಆಗೇ ಬಿಡ್ತೇನೋ ಅಲ್ವಾ ಸ್ನೇಹಿತರೆ? ಆದ್ರಿಂದ ನಾವು ನಮ್ಮ ಮಕ್ಕಳ ಇಮ್ಯಾಜಿನೇಷನ್ ಅನ್ನ ಲಿಮಿಟೇಷನ್ಸ್ ಅಂತ ಅನ್ಕೊಳ್ಳೋದ್ ಬೇಡ, ಇಮ್ಯಾಜಿನೇಷನ್ ಅನ್ನ ತಡೆಯೋದ್ ಬೇಡ ಅಲ್ವಾ? ಅವರ ಪ್ರಯತ್ನ ಖಂಡಿತ ಪಟ್ಟಿದೆ, ಆದ್ರಿಂದ ಅವ್ರಿಗೆ ಲಿಮಿಟೇಷನ್ಸ್ ಹಾಕೋದ್ ಬೇಡ ಅಂತ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? ನೀವು ಯೋಚನೆ ಮಾಡಿ. Thank you so much for listening. Thank you.